Channel Divya Sathish. ಇದೊಂದು ರ್ಯಾಂಡಮ್ ಬ್ಲಾಗ್. ಈ ಬ್ಲಾಗ್ ಏನಪ್ಪ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸದ ಬ್ಲಾಗು. ಆ ವರಮಹಾಲಕ್ಷ್ಮಿ ಹಬ್ಬದ ನಾವು ಹೇಗೆ Preparation ಮಾಡ್ತೀವಿ ಅಂತ ತೋರಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಆಗದಂಗೆ ನೋಡ್ತಾ ಹೋಗಿ ಸಬ್ಸ್ಕ್ರೈಬ್ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಸತಿ ವರಮಹಾಲಕ್ಷ್ಮಿ ಅಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಾರೆ. ಹೋದ ಸತಿ ಆದರೂ ಗ್ರ್ಯಾಂಡಾಗಿ ಮಾಡ್ತಾರೆ, ಸಿಂಪಲಾಗಿ ಮಾಡ್ತಾಯಿದ್ದೆ. ಸತಿ ಹಬ್ಬನೇ ಮಾಡೋದು ಬೇಡ ಅಂದ, ಅದನ್ನು ಒಂದು ಸ್ವಲ್ಪ ಮಾಡ್ತಾಯಿದ್ವಿ. ಒಂದು ವರ್ಷ ನೆಕ್ಸ್ಟ್ 3 ವರ್ಷ ಮಾಡೋಂಗಿಲ್ವಂತೆ ಹಬ್ಬ. ಅದಕ್ಕೆ ಈ ಸತಿ ಸಿಂಪಲಾಗಿ ಮಾಡ್ತಾಯಿದ್ದೀವಿ ಹಬ್ಬನ. ಇವಾಗ ಜಸ್ಟ್ ರವೆ ಉಂಡೆ ಮತ್ತು ಕರ್ಜಿಕಾಯಿನ ಪ್ರಿಪೇರ್ ಮಾಡಿ ಇಟ್ಬಿಟ್ಟು ಬಂದು, ಇನ್ನು ಸತಿ ಫೋರ್ ತಕೋರ್ಗಳೆಲ್ಲ ಅಂಗಡಿಯಿಂದನೇ ತಂದಿರ್ತೀವಿ. ಸ್ವೀಟ್ಸ್ಗಳು, ಭತ್ತ ಬ್ಯಾಂಗ್ಳೂರಲ್ಲಿ ಸೀರೆ, ಇನ್ನು ಏನೇನು ಬೇಕೋ ಎಲ್ಲ ತಗೊಬಂದು, ಅರ್ಶಿನ ಕುಂಕುಮ ಬಳೆ ಗಿಳೆ ಎಲ್ಲ 2 ದಿವಸದಿಂದ ತಂದು ಹೂವನ ಬೆಳಗ್ಗೆಗೆ ತರಿಸ್ತಾನೆ ಸತಿ. ಯಾರಿಗೂ ಹೇಳಿದ್ದಾರೆ ಮನೆ ಹತ್ರ ತಂದ್ಕೊಡ್ತಾರೆ. ನಾನು ಫ್ರೆಶ್ ಅಪ್ ಆಗಿದ್ದೀನಿ, ಬಟ್ ತಲೆಗೆ ಸ್ನಾನ ಮಾಡಿಲ್ಲ. ಆಯಿಲ್ ಅಪ್ಲೈ ಮಾಡಿದ್ದೀನಿ ಇವತ್ತು ಬೆಳಗ್ಗೆ ಆಯಿಲ್ ಅಪ್ಲೈ ಮಾಡಿದೆ. ಒಂದು ವಾರದಿಂದ ಆಯಿಲ್ ಅಪ್ಲೈ ಮಾಡಿರಲಿಲ್ಲ, ಅಪ್ಲೈ ಮಾಡಿದೆ. ಇಲ್ಲಿ ನನ್ನ ಹಣೆ ಮೇಲೆ ಒಂದು ಸ್ವಲ್ಪ ಗುಳ್ಳೆ ಆಗಿದೆ ಫುಲ್ಲು. ಇವಾಗಂತೂ ಹೆವಿ ಬಿಸಿಲು, ಬೆಳಗ್ಗೆ ಹೊತ್ತು ಆಚೆ ತಲೆ ಇಕ್ಕೋಕ್ಕಾಗಲ್ಲ, ಅಷ್ಟೊಂದು ಬಿಸಿಲು. ಕೈನ ಒಂದು ಒಂದು ಸೆಕೆಂಡ್ ಇಳಿಸ್ಬಿಟ್ಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೆವಿ ಬಿಸಿಲು, ಸಖತ್ ಬಿಸಿಲು. ಬೆಳಗ್ಗೆ ಹೊತ್ತು ಬಿಸಿಲು ಬರುತ್ತೆ, ರಾತ್ರಿ ಹೊತ್ತು ಮಳೆ ಬೀಳುತ್ತೆ. ಒಂದಿಷ್ಟು ಕೆಲಸ ಹೆಲ್ಪ್ ಮಾಡಲ್ಲ, ತಿನ್ನೋದು ಉಣ್ಣೋದು ಮಲಗೋದು. ಇವಾಗಂತೂ ಕಲ್ತುಬಿಟ್ಟವನೆ, ಒಂದಿಷ್ಟು ಕೆಲಸ ಹೆಲ್ಪ್ ಮಾಡಲ್ಲ. ಮಾಡಿರೋದನ್ನ ಗಲೀಜು ಮಾಡ್ಬಿಟ್ಟು ಹೊಂಟೋಯ್ತು ನಲ್ವೇನೋ ಗುಂಡೋಡಿ ಬರೇ ಕಿತಾಪತಿ ಕಲ್ಸಿ ಅಂತ ಎಷ್ಟು ಅಂದರೆ ಇವಾಗಂತೂ ಒಂಚೂರು ಹೆಲ್ಪ್ ಮಾಡಲ್ಲ. ಮೊದಲು ಅಡುಗೆಗೆಲ್ಲ ತರಕಾರಿ ಗಿರ್ಕಾರಿ ಎಲ್ಲ ಕಟ್ ಮಾಡ್ಕೊಕೊಡೋನು, ಈಗೇನೂ ಮಾಡ್ಕೊಡಲ್ಲ ಅಂತಾನೆ. ಈ ಬ್ಲಾಗ್ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಈ ಬ್ಲಾಗ್ನ ಆಮೇಲಿಂದ ಕಂಟಿನ್ಯೂ ಮಾಡ್ತೀನಿ. ಗುಂಡ ನೋಡ್ತಾವನೆ ಅಲ್ಲಿ ನಿಂತ್ಕೊಂಡು. ಎಷ್ಟು ಅಂದರೆ ಆ ಕ್ಯಾಮ್ರಾಗೆ ಹಿಂಗೆ ಹತ್ರಕ್ಕೆ ಬರ್ತಾನೆ, ಕ್ಯಾಮ್ರಾ ಸ್ವಲ್ಪ ದೂರದಲ್ಲೇ ನಿಂತ್ಕೊಳಲ್ಲ. ಮೊಬೈಲ್ ಕಟ್ಟಿಗೆ ತಗೊನೆ. ಬೆಂಗಳೂರಿಗೆ ಬಂದಾಗ ಇಂದು ಕತೆ ಕೇಳಂಗಿರ್ಲಿಲ್ಲ. TV recharge ಮಾಡಿಸಿಲ್ಲ ನಾವು, ಸುಮ್ಮನೆ ವಾರಕ್ಕೊಂದು 2 ದಿವಸ ಇರ್ತೀವಿ, ಸುಮ್ಮನೆ ಎಂತಕ್ಕೆ ಅಂತ ಮಾಡಿಸಿಲ್ಲ. ಆಮೇಲೆ ಮೊಬೈಲ್ ಕೂಡ ಕೊಟ್ಟಿರಲಿಲ್ಲ ನನಗೆ. ಆ ಥರಕ್ಕೆ ಹೋಗು ಅಂದಿದ್ದ, ಹೋಗಿರಲಿಲ್ಲ. ನೈಟ್ ತಗೋ, ನನಗೆ ನಮ್ಮ ಅಜ್ಜಿ ಬೇಕು, ನಮ್ಮಮ್ಮ ಬೇಕು. ಮೊಬೈಲ್ TV ಕೊಟ್ಟ ಮೇಲೆ ಯಾರು ಬೇಕಾ ಯಾರು ಬೇಡ, ಇಲ್ಲೇ ಇರ್ತೀನಿ ಅಂತಾನೆ. ಹಂಗೆ ಇನ್ನೊಂದು ದಿವಸ ಅನ್ಸ್ಬಿಡ್ತು ಕರ್ಕೊಂಡು ಹೋಗ್ಬಾರ್ದು ಅಂತ, ಆ ಥರ ಆಗಿದೆ. ಅದು ಹೂವಿಂಗೆ ನಮ್ಮ ಮಮ್ಮಿ ತೊಳಿತಿದ್ದಾರೆ, ಅದರಲ್ಲೇ ಲಕ್ಷ್ಮೀ ಪೂಜೆ ಮಾಡೋದು. ಇದು ಬೆಂಗಳೂರಲ್ಲಿ ಇತ್ತು. ಸತ್ಯದ ಮನೆ ಗೃಹಪ್ರವೇಶಕ್ಕೆ ಅಂತ ತಂದು ಅಲ್ಲೊಂದಿದೆ ಸಣ್ಣದು, ಇಲ್ಲೊಂದಿದೆ ಸಣ್ಣದು, ಇಲ್ಲೇ ಇದ್ಬಿಡ್ತು. ಆಮೇಲೆ
ಮುಂದೆ ಕಾಣ್ಬೇಕು ನಾನು ನಿಮಗೆ.
ಅವಾಗ ನಮ್ಮಮ್ಮ ತೊಗೊಂಡಿದ್ರು. ಇದು ಹುಣ್ಸೆಹಣ್ಣು ಕಪ್ಪಗಾಗಿದ್ರೆ ಹುಣ್ಸೆಹಣ್ಣು ಮತ್ತು ಸಬೀನ ಹಾಕೊಂಡು ತೆಗೆದ್ರೆ ಉಲ್ಟು ಅದು ತಿಕ್ತಾಳೆ. ನಮ್ಮ ಮಮ್ಮಿ ತೊಳ್ಕೊಡ್ತೀನಿ ಕೊಡೋ ಅಂದರೆ ತೊಳೆಯೋಕ್ಕೆ ಬಿಡಲ್ಲ, ಅವರೇ ತೊಳಿತಾರೆ.
ಬಾಳೆ ಎಲೆ ಮತ್ತು ಕಬ್ಬಿಂದು ಮತ್ತು ಇದೇನೋ ಮಾವಿನ ಎಲೆ ಕುಯ್ಕೊಂಬಂದಿದ್ದಾನೆ ಸತಿ. ಆಮೇಲಿಂದ ಸಿಗಿಸ್ಬೇಕು. ನಮ್ಮ ಸತೀದು ಇಲ್ಲಿ ಏನೇನೋ ತುಂಬಿದ್ದಾನೆ, ಏನು ಆ್ಯಕ್ಟಿವಿಟೀಸ್ ಸ್ವಲ್ಪ ಏನೇನೋ ಕಾರ್ದು ಅದು ಇದು ಐಟಮ್ ಅಂತ ಆಮೇಲೆ ಇಟ್ಕೊಂಡಿದ್ದಾನೆ. ಈಗ ವೀಳ್ಯದೆಲೆ ತರಕ್ಕೆ ಹೋಗಿದ್ದಾನೆ. ಎಲೆ ಕಿತ್ಕೊ ಬಂದ್ಬಿಟ್ಟ. Okay sir. ನಾನು ಇತ್ತೀಚೆಗೆ ಬ್ಲಾಗ್ ಹಾಕೋದು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಪ್ಲೀಸ್ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗ್ದಂಗೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ಫಸ್ಟು ನಾವು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಲಕ್ಷ್ಮಿ ಏನಿಟ್ಟು ಮುಖವಾಡಗೆ ಅದಕ್ಕೆ ನಾನು ಅಲಂಕಾರ ಮಾಡ್ತಾಯಿದ್ದೀನಿ. ಐಬ್ರೋಸ್ಗೆ ಸ್ಟಿಕ್ಕರ್ ಅಂಟಿಸಿ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ನಮ್ಮ ಮಮ್ಮಿ ಇಲ್ಲಿ ಹೈಟ್ ಕಾಣಿಸ್ಲಿ ಅಂತ ಚೇರ್ ಮೇಲೆ ಹಾಕಿ ಇನ್ನೊಂದು ಸ್ಟೂಲ್ ಇತ್ತು ಕಬ್ಬಿಣದ, ಅದ್ರ ಮೇಲೆ ಹಾಕಿ ತಟ್ಟೆ ಇಟ್ಬಿಟ್ಟು ಕೂರಿಸ್ತೀವಿ ಲಕ್ಷ್ಮಿನ. ಅದ್ರ ಮೇಲೆ ನಮ್ಮಮ್ಮ ರಂಗೋಲಿ ಬಿಡಿಸಿದ್ದಾರೆ. ಯಾ, ಸಿಂಪಲಾಗೆ ಮಾಡಿದ್ದೀವಿ ಈ ಸತಿ. ಹಬ್ಬನೇ ಮಾಡಬಾರ್ದು ಅಂದ್ಕೊಂಡಿದ್ದು, ಒಂದು ಸ್ವಲ್ಪ ಸಿಂಪಲಾಗೆ ಮಾಡಿದ್ದೀವಿ. ಹಬ್ಬ ಮಾಡಲಿಲ್ಲ ಅಂದರೆ ಒಂದು ವರ್ಷ ನಿಲ್ಲಿಸಿದ್ರೆ 3 ವರ್ಷ ಮಾಡೋಂಗಿಲ್ವಂತೆ, ಅದಕ್ಕೆ ಸಿಂಪಲಾಗಿ ಮಾಡ್ತಾಯಿದ್ವಿ. ಅದಕ್ಕೆ ನಮ್ಮಮ್ಮ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಆಮೇಲೆ ತಾಮ್ರದ ಬಿಂಗೆ ಎಲ್ಲ ನೀಟಾಗಿ ಆವಾಗಲೇ ವಾಶ್ ಮಾಡ್ಕೊಂಡಿದ್ರು. ಅದಕ್ಕೆ ವಿಭೂತಿ ಎಲ್ಲ ಇಕ್ಕಿ ಅದಕ್ಕೆ ಅರ್ಶಿನ ದಾರ ಮಾಡಿ ಹೂವು ಕಟ್ಟುತ್ತಿದ್ದಾರೆ ನಾ ಬಿಂಗೆಗೆ. ಆಮೇಲೆ ನಾನು ಇಲ್ಲಿಂದ ಬ್ಲಾಗ್ ಏನೂ ತೊಗೊಳಕ್ಕಾಗಲಿಲ್ಲ. ಸ್ಯಾರಿ ಎಲ್ಲ ಡ್ರಾಪಿಂಗ್ ಮಾಡಿಕೊಂಡು ನೈಟು 9:30 ಆಗೋಯಿತು. ಅದಕ್ಕೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಮುಂಚೆ ಹೀಗಿತ್ತು, ಆಮೇಲೆ ಬಿಫೋರ್ ಹೀಗಾಯಿತು. ಹೇಗೆ ಬಂದಿದೆ ಅಂತ ಹೇಳಿ, ಚೆನ್ನಾಗಿ ಬಂದಿದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮನೆ ಹೇಗೆ ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಟ್ ಮಾಡಿ, ನೀವು ಎಷ್ಟು ವರ್ಷದಿಂದ ಕೂರಿಸ್ತಾ ಇದ್ದೀರಾ ಲಕ್ಷ್ಮೀನ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ ಯಾರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗದಂಗೆ ನೋಡ್ತೀರ ಹೋಗಿ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದರೆ ನಮಗೆ ಇನ್ನೂ ವೀಡಿಯೋಸ್ ಮಾಡೋಕ್ಕೆ ಎಂಕರೇಜ್ ಆಗುತ್ತೆ. ದೇವರು ಹೇಗೆ ಕಾಣಿಸಿದೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜಸ್ಟ್ ಈಗ ದೇವ್ರ ಪೂಜೆಯನ್ನು ಮುಗೀತು. ಇವತ್ತು ದೇವ್ರ ಪೂಜೆ ಲೇಟ್ ಆಯಿತು. ಬೆಳಗ್ಗೆ 5 ಓ ಕ್ಲಾಕಿಗೆ ಎದ್ದು ಮಾಡೋಕ್ಕಾಗಲಿಲ್ಲ, ಲೇಟಾಗೆ ಮಾಡ್ದೆ. ಟೈಮಿಂಗ್ಸ್ ನೋಡಿಕೊಂಡೆ ಮಾಡ್ತು. ಯಾ, 12:50ಗೆ ಏನೋ ಚೆನ್ನಾಗಿತ್ತು ಟೈಮಿಂಗ್ಸ್, ಆಗ ಮಾಡ್ದು. ಈಗ ನಾವು ಔಟ್ಫಿಟ್ ಹೀಗಿದೆ. ಒಂದು ಕುರ್ತಿ ಇದು, ಒಂದು palazzo pant, red colour, veil ಕೂಡ ಇದೆ. ವೇಲ್ ವೇರ್ ಮಾಡಿಲ್ಲ ನಾನು. ಹೀಗಿದೆ ಫುಲ್ ನೆಕ್. ಯಾ, ಚೆನ್ನಾಗಿದೆ. ಯಾ, ಸಿಂಪಲಾಗಿ ರೆಡಿ ಆಗಿದ್ದೀನಿ. ಒಂದು ಐಲೈನರ್, ಒಂದು ನ್ಯೂಡ್ ಲಿಪ್ಸ್ಟಿಕ್, ಒಂದು ಸ್ಟಿಕ್ಕರ್. ಯಾ, ಅಷ್ಟೇ. ದೇವ್ರ ಪೂಜೆದು ಕ್ಲಿಪ್ಪಿಂಗ್ ಹಾಕ್ತೀನಿ. ವಿಡಿಯೋ ನೆನ್ನೆ ಬ್ಲಾಗ್ನ ಮಾಡೋಕ್ಕಾಗಲಿಲ್ಲ, ಕಂಟಿನ್ಯೂ ಫುಲ್ಲು ಕೆಲಸನೇ ಆಗೋಗಿತ್ತು, ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನೆನ್ನೆ, ಅದು ಆ್ಯಡ್ ಮಾಡ್ತೀನಿ, ಇದು ಕೂಡ ಆ್ಯಡ್ ಮಾಡ್ತೀನಿ. ಇವತ್ತಿಂದನೂ ನಾ ವರಮಹಾಲಕ್ಷ್ಮಿ ಹಬ್ಬ ಬಿಫೋರ್ ಹೇಗೆ ಪ್ರಿಪ್ರೇಷನ್ ಇತ್ತು, ಆಮೇಲೆ ಇದು ಹೇಗಿದೆ ಅಂತ ಎರಡು ಒಂದೇ ಬ್ಲಾಗಲ್ಲಿ ಹಾಕ್ತೀನಿ. ಪ್ಲೀಸ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗ್ದಂಗೆ ನೋಡ್ತಾರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮನೆ ಹೇಗೆ ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಟ್ ಮಾಡಿರಿ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾ, ನಂದು ಇಲ್ಲಿ ಬೇಬಿ ಹೇರ್ಸ್ ಇದೆ. ಈ ಬೇಬಿ ಹೇರ್ಸ್ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ. ಏನು ಅಂದರೆ ಎಚ್ಚರಿಕೆ ಆಗಿತ್ತು, ಬಟ್ ಎದ್ದು ಮಾಡೋಕ್ಕಾಗಲಿಲ್ಲ ಅಷ್ಟೊಂದು. ನಿಧಾನಕ್ಕೆ ಮಾಡ್ಕೊಳೋಣ ಅಂತ ನಾನು ಸ್ವಲ್ಪ. ಬೀಶು ನಾನು ಏನು ಮಾಡಿದ್ದಾನಂದರೆ, ಒಂದು 2 ಓ ಕ್ಲಾಕ್ ಹಂಗೆ ಆಚೆ ಹೋಗಿದ್ದಾನೆ. ಯಾವುದೋ ಒಂದು ಪಕ್ಷಿ ಬಂದಿದೆ, ಹಿಡ್ದು ತಿನ್ಕೊಬಿಟ್ಟಿದ್ದಾನೆ. ಫುಲ್ಲು ವಾಮಿಟ್ ಮಾಡಿದ್ದಾನೆ. ಆ ಥರ ಕೆಲಸ ಕೊಟ್ಟಿದ್ದಾನೆ ನಿನ್ನೆ. ಪಾಪ ಪಕ್ಷಿ ಎಂತಿಗೆ ಬಂತು ಅಂತ ಗೊತ್ತಿಲ್ಲ, ಅವ್ನು ತಿಂತಾನೂ ಇರಲಿಲ್ಲ, ಸಾಯಿಸ್ಬಿಟ್ಟು ಬಿಟ್ಬಿಡೋನು. ಫುಲ್ಲು ವಾಮಿಟ್ ಮಾಡ್ಕೊಬಿಟ್ಟ. ಯಪ್ಪ ಅನ್ಸ್ಬಿಡ್ತು ನನಗೆ ಬಿಶುನ. ಪಾಪ ಪಕ್ಷಿ ಎಂತಕ್ಕೆ ಬಂತು 2 ಗಂಟೆಗೆ ಮಧ್ಯರಾತ್ರಿಲಿ, ಬೆಳಗಿನ ಜಾವ 2 ಗಂಟೆಗೆ ಎಂತಕ್ಕೆ ಬಂತು ಅಂತ ಗೊತ್ತಿಲ್ಲ. ಯಾ, ಈ ಬ್ಲಾಗ್ ಹೇಗೆ ಹೋಗುತ್ತೆ ಅಂತ ನನಗೂ ಐಡಿಯಾ ಇಲ್ಲ. ಆದರೂ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗ್ದಾಗ ಯಾರು ನೋಡ್ತಾರೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮನೆ ಒಬ್ಬಟ್ಟು, ಹೆಸರುಬೇಳೆ, ಅನ್ನ, ಸಾಂಬಾರು, ಚಿತ್ರಾನ್ನ ಮಾಡಿದರು. ನಿಮ್ಮನೆ ಏನು ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಹಕ್ಕಿನ ತಿಂದ್ಬಿಟ್ಟು ಈ ಅವತಾರದಲ್ಲಿ ಮಲ್ಗಾನೆ ವಾಮಿಟ್ ಮಾಡ್ಕೊಂಡು. ರಾತ್ರಿ ಕ್ಲೀನ್ ಮಾಡಿ ಅದಾಯಿತು. ಏ ಬಿಶೋ, ಪಕ್ಷಿನ ಯಾಕೆ ತಿಂದೆ ನೀನು? ಹಾಂ ಪಾಪಚ್ಚಿ. ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ, ಬಟ್ ವೇರ್ ಮಾಡಿಲ್ಲ. ಯಾವ್ದಾದ್ರು ಹಬ್ಬಕ್ಕೆ ಇಲ್ಲ ಏನಾದ್ರು ಫಂಕ್ಷನ್ ಇದ್ದಾಗ ವೇರ್ ಮಾಡ್ತೀನಿ. ನನಗೆ ಸೀರೆ ಅಷ್ಟೊಂದು ವೇರ್ ಮಾಡೋಕೆ ನೀಟಾಗಿ ಬರಲ್ಲ, ಬರೋದೇ ಇಲ್ಲ ನೀಟಾಗಿ ನನಗೆ. ಮೊದಲಂತೂ ಫುಲ್ಲು ನನಗೆ ಸೀರೆ ಉಟ್ಕೊಂಡ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಈಗ ಪರವಾಗಿಲ್ಲ, ಒಂದು ರೇಂಜಿಗೆ ಉಟ್ಕೊತೀನಿ. ಒಂದು ಸೈಡ್ ಸ್ಯಾರಿ ಆದರೆ ಮಾತ್ರ. ಮಾಮೂಲಿ ಸ್ಯಾರಿ ಆದರೆ ನಂಗೆ ನಿಜ ಉಟ್ಕೊಳಕ್ಕೆ ಬರಲ್ಲ. ಅದಕ್ಕೆ ನಾನು ಟ್ರೈ ಮಾಡೋಕ್ಕೆ ಹೋಗಿಲ್ಲ, ಉಟ್ಕೊಳೋದಿಲ್ಲ. ಅದಕ್ಕೆ ಇದು ಚೆನ್ನಾಗಿತ್ತು ಡ್ರೆಸ್ಸು, ಆಗಿತ್ತು, ಹಾಕ್ಕೊಂಡಿರಲಿಲ್ಲ, ಅದಕ್ಕೆ ಹಾಕ್ಕೊಂಡೆ. ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ದಂಗೆ ನೋಡ್ತಾರೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. Thank for watching this video. ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ, ಮತ್ತೊಂದು ವಿಡಿಯೋ ಜೊತೆ. Take care, bye bye, lot of love.